ಎಸ್ ಸ್ನೇಹಿತರೆ ನಮಸ್ಕಾರ. ನೀವು ನೋಡ್ತಾ ಇರೋದು ಆ, ಒಂದು ಫ್ಲೈಓವರ್ ಮೇಲೆ ಮೈಸೂರಿನಲ್ಲಿ ಈ ಒಂದು ಅಶ್ವಮೇಧ ಗಾಡಿ ನಿಂತಿರುವಂಥದ್ದು. ಗಾಡಿ number K A zero nine F double five double eight. ಯಾಕೆ ಅಂದರೆ ಇದು ಪಂಚರ್ ಆಗಿದೆ. ಏನು ತಾವೇನು ನೋಡ್ತಾ ಇದ್ದೀರಾ, ಇನ್ಕಲ್ ಫ್ಲೈಓವರ್ ಇದು. ಹಾಗಾಗಿ ಈ ಇನ್ಕಲ್ ಫ್ಲೈಓವರಲ್ಲಿ ನಿಂತಿರುವಂಥ ಒಂದು ಈ ಗಾಡಿ. ಒಂದು ವಿಚಾರ ಹೇಳ್ತೀನಿ, ಏನಕ್ಕೆ ಈ ಥರ ಆಯಿತು ಅನ್ನೋದು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನು ಅತಿ ಹೆಚ್ಚು ಸುದ್ದಿಗಳನ್ನ ಮಾಡ್ತಾ ಇರ್ತೀನಿ, ಸಾರ್ವಜನಿಕ ಪರವಾಗಿ ಮಾಡ್ತಾ ಇರೋಂಥದ್ದು. ತಾವೇನು ನೋಡ್ತಾ ಇದ್ದೀರಾ ಇಲ್ಲಿ ಇಲ್ಲಿ ಈ ಗಾಡಿ ಏನಿದೆ ಇದು ಹುಣಸೂರಿಂದ ಬಂದಿರುವಂಥದ್ದು. ಹುಣಸೂರು ಡಿಪೋ ಇದೆ ಇಲ್ಲಿ, ತಾವು ನೋಡ್ತಾ ಇದ್ದೀರಾ. ಹುಣಸೂರಿಂದ ಬಂದಂಥ ಗಾಡಿ ಟೈಟ್ ಏನೋ ನಾನ್ ಸ್ಟಾಪ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಇದು ಯಾಕೆ ಪಂಚರ್ ಆಗಿದೆ ಅಂತ ಒಂದು ಕಾರಣ ಅಂದ್ರೆ ಇದು ಟೈರ್ ಎಲ್ಲ ಸಮದೋಗಿದೆ. ತೋರಿಸ್ತೀನಿ ನಿಮಗೆ ಟೈರ್ ಕೂಡ ಸಮದೋಗಿರೋದು ಹೆಂಗೆ ಅಂತ. ಏನ್ ಮೇಂಟೈನ್ ಮಾಡ್ತಾರೆ ಡಿಪೋ ಮ್ಯಾನೇಜರ್ಗಳು, ಆ ಸಂಬಂಧಪಟ್ಟ ಡಿ ಸಿ ಅವರು, ಎಂ ಡಿ ಅವರೆಲ್ಲ ಏನ್ ಮೇಂಟೈನ್ ಮಾಡ್ತಾರೆ? ಹೊಸ ಬಸ್ಗಳನ್ನ ಕಂಡ್ರಿ ಬಿಡೋದು ಇದನ್ನ ಹೊಸ ಬಸ್ಗಳು ಬಿಟ್ಟಿರ್ತಾರೆ. ಜೊತೆಗೆ ಆ ಮೇಂಟೈನ್ ಕೂಡ ಮಾಡ್ಬೇಕು. ಯಾಕೆಂದ್ರೆ ಪಾಯಿಂಟ್ ಟು ಪಾಯಿಂಟ್ ಅಂತಂದ್ರೆ ಸರಿ ಸುಮಾರು ಹುಣಸೂರಿಂದ ಮೈಸೂರು ಡೈರೆಕ್ಟ್ ಇದು, ಎಲ್ಲೂ ಕೂಡ ನಾನ್ ಸ್ಟಾಪ್ ಗಾಡಿ ಇದು. ಹಾಗಾಗಿ ಇವ್ರಿಗೆ ಪಾಪ ಕಂಜ ಕಂಡಕ್ಟರ್ಗಳಿಗೆ, ನಿರ್ವಾಹಕರುಗಳಿಗೆ, ಚಾಲಕರುಗಳಿಗೆ ಜನ ಇಡೀ ಶಾಪ ಹಾಕ್ತಾರೆ. ನೀವು ನೋಡ್ಕೊಂಡ್ ಬರ್ಬೇಕಾಗಿತ್ತು, ನೀವು ನೋಡ್ಕೊಂಡ್ ತರ್ಬೇಕು. ಸಾರ್ವಜನಿಕರು ಕೆಲವರು ಮುಟ್ಟಾಳ್ರು ಅರ್ಥ ಮಾಡ್ಕೋಬೇಕು. ನೀವು ಕ್ವಶನ್ ಕೇಳಬೇಕು, ಕೆಲವೊಂದೆಲ್ಲ ವಿಚಾರಗಳನ್ನ ತಿಳ್ಕೊಬೇಕು. ನೀವು ಕೂಡ ಬರೀ ಕಂಡಕ್ಟರ್ ಡ್ರೈವರ್ಗಳ ಮೇಲೆ ಆಪಾದನೆ ಮಾಡೋದಲ್ಲ, ಆಯ್ತಾ? ನಿಮ್ಗೆ ಕೇಳೋರ್ನ ಕೇಳಕ್ ಬರಲ್ಲ, ಕೇಳೋರ್ ಹತ್ರ ಕೇಳಕ್ ಬರಲ್ಲ, ಹೇಳೋರ್ ಹತ್ರ ಹೇಳಕ್ ಬರಲ್ಲ. ಆ ಸಂಬಂಧಪಟ್ಟದ ಅಧಿಕಾರಿಗಳಿಗೆ ನೀವು ಧಮಕಿ ಹಾಕೋದು. ನೀವು ಕೇಳಂಗಿದ್ದಿದ್ರೆ ಸಾರ್ವಜನಿಕರು ಈ ವ್ಯವಸ್ಥೆಗಳಲ್ಲಿ ಯಾಕೆ ಆಗ್ಬೇಕಾಯ್ತು? ಕೆ ಎಸ್ ಆರ್ ಟಿ ಸಿನಲ್ಲಿ ಅತಿ ಹೆಚ್ಚು K S R T C ಸುದ್ದಿ ಬಗ್ಗೆ ಮಾಡ್ತಾನೆ ಇರ್ತಾರೆ. ಅದು ನನಗೆ ತಗೊಳಕಂಬೇಕಾಯ್ತ ವಿಚಾರಗಳು ಜಾಸ್ತಿ. ನಾವೇನ್ ನೋಡ್ತಾ ಇರೋದು ಬಂದಿರೋಂಥದ್ದು ಹುಣಸೂರು ಡಿಪೋ ಇಂದ ಬಂದಿರೋಂಥದ್ದು ಗಾಡಿ ಇದು. ಬೆಳಗ್ಗೆ ಆಗಿರೋದು ಇದು. ಏನಾಗಿದೆ ಅಂತಂದ್ರೆ ಪಂಚರ್ ಆಗಿದೆ. ಆ ಜೊತೆಗೆ ಆ ಟೈರ್ ಬಹಳ ಸೌದೋಗ್ಬಿಟ್ಟಿದೆ. ನಿಮ್ಗೆ ನಾಲ್ಕು ಟೈರ್ ಕೂಡ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಫ್ಲೈಓವರ್ ಇದೆ. ಇನ್ ಕೇಸ್ ಏನನ್ನ ಫ್ಲೈಓವರ್ ಮೇಲೆ ಅವಘಡ ಆಗಿದ್ರೆ ಪಾಪ ಕಂಡಕ್ಟರ್ ಕೆಲಸ ಕಳ್ಕೊತಾರೆ, ಡ್ರೈವರ್ ಕೆಲಸ ಕಳ್ಕೊತಾರೆ. ನಿರಪರಾಧಿಯಾದಂತ ಡ್ರೈವರ್ಗಳು ಆ ಈ ಡಿಪೋ ಮ್ಯಾನೇಜರ್ಗಳು ಮಾಡುವಂತ ಕೆಲಸಗಳಿಗೆ, ಅಂದ್ರೆ ಕೆಲಸಗಳಂತಂದ್ರೆ ಆ ಉತ್ತಮವಾದಂತ ಲಾಂಗ್ ರೂಟ್ಗಳಿಗೆ ಟೈರ್ಗಳನ್ನ ಕರೆಕ್ಟಾಗಿ ಹಾಕ್ಬಿಡ್ಬೇಕು ಅವರು. ಹಳೆ ಟೈರ್ಗಳು ಒಂದ್ ಒಂದ್ ಟೈರ್ ತೂತನೇ ಆಗ್ಬಿಟ್ಟಿದೆ, ತೋರಿಸ್ತೀನಿ ನಿಮ್ಗೆ. ಒಂದ್ ಟೈರ್ ತೂತ ಆಗ್ಬಿಟ್ಟಿದೆ. ಪಾಪ ಅವ್ರು ಏನ್ ಮಾಡ್ತಾರೆ ನಿರ್ವಾಹಕರು? ಈ ಗಾಡಿ ಲಿಫ್ಟಿಕೇಶನ್ ಆಗೋರು ಕೂಡ ಅವ್ರು ಇಲ್ಲೇ ಇರ್ಬೇಕು ಅಂತ ಹಣೆ ಬರ. ಆ ಇಲ್ಲೇನ ಇನ್ ಕೇಸು ಈ ಫ್ಲೇವರ್ ಮೇ ಫ್ಲೇವರ್ ಮೇಲೆ ಏನ ಅವಘಡ ಆಗಿದ್ರೆ ಯಾರ್ ಕಾರಣ ರೀ? ಅವ್ರ ಕೆಲಸ ಕಳ್ಕೊತಾರಲ್ರಿ. ಕಂಡಕ್ಟರ್ ಡ್ರೈವರ್ಗಳು ಪಾಪ ಕೆಲಸ ಕಳ್ಕೊತಾರಲ್ಲ ನಿಮ್ಮಿಂದ. ನೀವು ಡಿಪೋ ಮ್ಯಾನೇಜರ್ಗಳಲ್ಲಿ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನೀವು ಎಂ ಡಿಗಳು ಏನ್ರಿ ಮಾಡ್ತಾ ಇದ್ರೆ ನೀವು, ಡಿ ಸಿ ಅವರೆಲ್ಲ ಏನ್ ಮಾಡ್ತಾ ಇದ್ರೆ ನೀವು? ನನ್ ಫೋನ್ ಎತ್ತಲ್ವಲ್ಲ ನೀವು. ಹಾ ಅಮಾಯಕರ ಇರೋಂತ ಒಂದು ಕೆಲಸ ಕಳ್ಕೊತಾರಲ್ಲ ಅವರು ಅವಘಡ ಆದ್ರೆ. ನಾಲ್ಕು ಟೈರು ತೋರಿಸ್ತೀನಿ ನಿಮ್ಗೆ ಟೈರ್ ಹೆಂಗಿದೆ ಅಂತ. ಪಾಯಿಂಟ್ ಟು ಪಾಯಿಂಟ್ ಹೊಸ ಗಾಡಿ ಇದು, ಆಯ್ತಾ? ನಿಮ್ ಯೋಗ್ಯತೆಗೆ ಒಂದು ಟೈರ್ ಚೇಂಜ್ ಮಾಡ್ಕೊಳಕ್ ಆಗಲ್ಲ ನೀವು. ಪಾಪ ಕಂಡಕ್ಟರ್ ಡ್ರೈವರ್ ಏನ್ ಮಾಡ್ತಾರೆ? ಹಾ ನಿರಪರಾಧಿ ಸರ್. ಯಾಕೆಂದ್ರೆ ನೋಡಿ, ಏನೇ ಆದ್ರೂ ಬರೋದು ನಿಮ್ ತಲೆ ಮೇಲೆ ಸರ್. ಬನ್ನಿ ಸರ್ ಈ ಕಡೆ. ಹಾ, ಏನೇ ಆದ್ರೂ ಪಾಪ ನಿಮ್ ತಲೆ ಮೇಲೆ ಬರುತ್ತೆ, ಆಯ್ತಾ? ಆ, ಈ ಒಂದು ಆಮೇಲೆ ಕೆಲವು ಸತ್ಪ್ರಜೆಗಳು ನೀವು ಕಂಡಕ್ಟರ್ ಜನಗಳು ಕಂಡಕ್ಟರ್ ದೂರ್ತೀರಿ, ನೋಡ್ಕೊಂಡ್ ಬರ್ಬೇಕಾಯ್ತೇನ್ರಿ ನೀವು? ಮೇಂಟೈನ್ ಮೇಂಟೈನ್ ಮಾಡೋದು ಅವರೆಲ್ಲ. ಎಂ ಡಿ ಟಿ ಸಿಗಳಿಗೆ ಆನ್ಲೈನ್ ನಂಬರ್ ಐತೆ, ಕ್ಯಾಕರ್ಸ್ ಮಕ್ಕೋಗಿರಿ, ಕರೆಕ್ಟಾಗಿ ಗಾಡಿ ಕಳಿಸಿ ಅಂತ. ಪಾಪ ಅವ್ರು ಏನ್ ಮಾಡ್ತಾರ್ರಿ ನಿರ್ವಾಹಕರು? ಯಾರನ್ನ ಕೇಳ್ಬೇಕು ಗೊತ್ತಿಲ್ಲ ನಿಮ್ಗೆ, ಯಾರನ್ನ ಹೇಳ್ಬೇಕು ಗೊತ್ತಿಲ್ಲ ಸಾರ್ವಜನಿಕರಿಗೆ ನಿಮ್ಗೆ. ಆ ನೋಡಿ, ಇದು ತಾವೇ ನೋಡ್ತಾ ಇದ್ರಾ ನೋಡಿ, ಇದು ಇನ್ಕಲ್ ಫ್ಲೈಓವರ್. ಇನ್ ಕೇಸ್ ಇದು ಜನನಿಬಿಡ ಪ್ರದೇಶ ಮತ್ತೆ ಇನ್ಕಲ್ ಫ್ಲೈಓವರ್ ಮೇಲೆ ಅದು ಎಷ್ಟು ಗಂಟೆ ಆಯ್ತು ಗೊತ್ತಿಲ್ಲ, ನಾನು ಈಗ ನೋಡಿದೆ. ಹಾಗೇನೆ ತಾವೇನ್ ನೋಡ್ತಾ ಇದೀರಾ ನೋಡಿ, ಇಲ್ಲಿ ಇಲ್ಲಿ ಬಂದಿದೆ. ಆ ಟೈರ್ಗಳು ತೋರಿಸ್ತೀನಿ ನಿಮ್ಗೆ ಯಾವ ತರ ಆಗಿದೆ ಅಂತ. ನೋಡಿ, ಗಾಡಿ ನಂಬರ್ ಕೂಡ ನೋಡ್ಕೊಳ್ಳಿ, ಇಲ್ಲಿ ನೋಡ್ಕೊಳ್ರಿ ಡಿಪೋ ಮ್ಯಾನೇಜರ್ಗಳೇ. ಆ ಮೈಸೂರು ವಿಭಾಗ ಹುಣಸೂರು ಡಿಪೋ, ಆ ಎಂ ಡಿ ಡಿ ಸಿ ಅವರೇ ಏನ್ರಿ ಮಾಡ್ತೀರಾ ನೀವು? ನೋಡಿ, ಇದು ನಾನ್ ಸ್ಟಾಪ್ ಗಾಡಿ, ಇದು ಪಾಯಿಂಟ್ ಟು ಪಾಯಿಂಟ್ ಗಾಡಿ. ನೋಡಿ, ಇಲ್ಲಿ ಪಂಚರ್ ಆಗಿ ನಿಂತಿದೆ ಇಲ್ಲಿ, ಆಯ್ತಾ? ಪಾಪ ಅವ್ರು ಎಷ್ಟೊತ್ತರ ಕಾಯೋದು, ಲಿಫ್ಟಿಕೇಶನ್ ಗಾಡಿ ಕಳಿಸ್ಬೇಕು ತಾನೆ ನೀವು. ನೋಡಿ, ಇನ್ನೊಂದು ತೋರಿಸಿ ನೋಡಿ, ಲೈ ನೋಡ್ರಿ ಇಲ್ಲಿ ಟೈರ್ಗಳು ಹೆಂಗಾಗಿದೆ ನೋಡ್ರಿ. ಸತ್ಪ್ರಜೆಗಳೇ, ಸಾರ್ವಜನಿಕಗಳೇ, ನೀವೇನು ಕೇಳಲ್ವಲ್ಲ ನೋಡಿ. ಹಾ, ಕಂಡಕ್ಟರ್ ಡ್ರೈವರ್ ಕೇಳೋ ಶಕ್ತಿ ಮಾತ್ರ ಇರೋದು ನಿಮ್ಗೆ, ಮೇಲಧಿಕಾರಿಗಳನ್ನ ಜನಪ್ರತಿನಿಧಿಗಳನ್ನ ಕೇಳೋ ತಾಕತ್ತಿಲ್ಲ ನಿಮ್ಗೆ. ನೋಡಿ ಇಲ್ಲಿ ಇದೊಂದು ಟೈರ್ ನೋಡಿದ್ರಾ ನೋಡಿ, ಈ ಟೈರ್ ಹೋಲಾಗ್ಬಿಟ್ಟಿದೆ, ತೋರಿಸಿ ನೋಡಿ. ನೋಡಿ ಇಲ್ಲಿ ಟೈರ್ ಹೋಲಾಗಿರೋದು. ಆ ಏನ್ರಿ ಮಾಡ್ತಾ ಇದೀರಾ ನೀವು? ಎಂ ಡಿ ಡಿ ಸಿ ಅವರೇ ಏನ್ ಮಾಡ್ತಾ ಇದೀರಾ? ಎಲ್ಲ ಆಯಿಲ್ ಎಲ್ಲ ಸುರಿತಾ ಇದೆ ಇದು ಇಲ್ಲಿಗೆ. ಆ ಇಲ್ಲಿ ಇನ್ ಕೇಸ್ ಏನೇನ ಅವಘಡ ಆಗಿದ್ರೆ ಕೆಳಗಡೆ ನೋಡಿ ಸಿಕ್ಕಾಪಟ್ಟೆ ಜನ ಓಡಾಡ್ತಾರೆ ಇಲ್ಲಿ, ಸಿಕ್ಕಾಪಟ್ಟೆ ಜನ ಟೂ ವೀಲರ್ಸ್ ಫೋರ್ ವೀಲರ್ಸ್ ಎಲ್ಲ ಓಡಾಡ್ತಾರೆ. ಆಗದ್ ಬೇಡ. ಬೈ ಚಾನ್ಸ್ ಏನ ಆಗಿದ್ರೆ ಕಂಡಕ್ಟರ್ ಡ್ರೈವರ್ ಇವತ್ತದಕ್ಕೆ ಹೊಣೆ ಹಾಕ್ತಿದ್ರು, ಜೊತೆಗೆ ಕಂಡಕ್ಟರ್ ಡ್ರೈವರ್ಗಳು ಕೆಲಸ ಕಳ್ಕೊಂತ ಪರಿಸ್ಥಿತಿ ಬರುವಂತ ಮಾಡ್ತೀರಲ್ರಿ ನೀವು. ಕರೆಕ್ಟ್ ಆಗಿ ಅವ್ರಿಗೆ ಒಳ್ಳೆ ಗಾಡಿನಲ್ರಿ ಇದು. ಹಾ, ಹೊಸದಾಗಿ ಬಿಟ್ಟಂತ ಗಾಡಿಗಳು ಇವೆಲ್ಲ. ತಾವೇ ನೋಡಿ, ಅಶ್ವಮೇಧ ಪಾಯಿಂಟ್ ಟು ಪಾಯಿಂಟ್ ಏನು ನಗರ ಪ್ರದೇಶ ಬಿಟ್ರೆ ನಗರ ಪ್ರದೇಶ, ಗ್ರಾಮಾಂತರ ಪ್ರದೇಶ ನಿಂತ್ಕೊಳ್ಳೋಕೆ ಆಗಲ್ಲ. ಏರೋಪ್ಲೇನ್ ಓಡಿಸಂಗೆ ಪಾಪ ಅವ್ರು ಓಡಿಸ್ಬೇಕು ನಮ್ಮ ಕಂಡಕ್ಟರ್ ಡ್ರೈವರ್ಗಳು. ಹಾ, ತಾವೇನ್ ನೋಡ್ತಾ ಇದೀರಾ ನೋಡಿ. ಫಸ್ಟು ಇರೋ ಡಿಪೋಗಳಲ್ಲಿ ನೀವೇನ್ ಕೆಲಸ ಮಾಡ್ತಾ ಇದೀರಾ, ಟೈರ್ಗಳನ್ನ ಚೇಂಜ್ ಮಾಡ್ಕೊಡಿ ಅವ್ರಿಗೆ. ನೀವು ಟೈರ್ಗಳನ್ನ ಚೇಂಜ್ ಮಾಡಿಕೊಟ್ರೆ ಅಯ್ಯೋ ಅವಘಡ ಆಗಲ್ಲ. ಇನ್ ಕೇಸ್ ಅವಘಡ ಆಗಿದ್ರೆ ಯಾರು ಜವಾಬ್ದಾರಿ? ನೀವು ಎಸ್ ಡಿ ಸಿ ಅವರು, ಎಂ ಡಿ ಅವರು, ನೀವು ಕೆಲಸ ಕಳ್ಕೊತೀರಾ? ಏನಿಲ್ಲ. ನೋಡಿ ಇಲ್ಲಿ ನೋಡ್ರಿ, ಇಲ್ಲಿ ಟೈರ್ ಹೆಂಗ್ ಫ್ಲಾಟ್ ಆಗಿದೆ. ರಿಬೂಟ್ ಮಾಡಿರೋದು ಟೈರು. ನಮಗೂ ಅರ್ಥ ಆಗ್ತದೆ, ಏನು ಗೊತ್ತಿಲ್ಲದೆ ನಾವು ಸುದ್ದಿ ಮಾಡಲ್ಲ. ಆದ್ರೆ ಪಂಚರ ಕಾರಣ ನೋಡಿ ಏನು ಇಲ್ಲಿ ಇರುವಂತದ್ದು ಟೈರ್ನ ವಿಚಾರವಾಗಿ ಕರೆಕ್ಟ್ ಆಗಿ ಇವರು ಎಲ್ಲ ಮೇಂಟೈನ್ ಮಾಡಿದ್ರೆ. ಆ ನೋಡಿ ಇಲ್ಲಿ ಇದೆ ನೋಡಿ, ಇಲ್ಲೊಂದ್ ಸ್ವಲ್ಪ ಬಟನ್ ಇದೆ, ಇಲ್ಲಿ ಎಲ್ಲ ಸೌಂದೋಗಿದೆ ಬಿಡಿ. ಈ ತರ ಅವಘಡ ಆದಾಗ ಅದಕ್ಕೆ ಹೊಣೆಗಾರರು ಪಾಪ ಆ ನಿರ್ವಾಹಕರು ಚಾಲಕರ ಮೇಲೆ ನೀವು ದೂರುವಂಥದ್ದು. ಸತ್ಪ್ರಜೆಗಳು ನೀವೇನು ಕೇಳಲ್ಲ, ಮೊದ್ಲೇ ಅಧಿಕಾರಿಗಳು ಕೇಳಕ್ ತಾಕತ್ತಿಲ್ಲ, ಕೇಳಕ್ ಗೊತ್ತೂ ಇಲ್ಲ ಏನ್ ಕೇಳಬೇಕು ಅಂತ, ಏನ್ ಹೇಳ್ಬೇಕು ಅಂತ ಕೂಡ ಗೊತ್ತಿಲ್ಲ.
ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ, ಫಾಸ್ಟ್ ಟ್ರ್ಯಾಕ್ ಕೂಡ ಹಾಕಿರ್ತಾರೆ ಕೆಲವೊಂದ್ ಕಡೆ. ಫಾಸ್ಟ್ ಟ್ರ್ಯಾಕ್ಗೆ ನಿಮ್ಗೆ ಬಿಲ್ ಕೂಡ ತಗೋತಾರೆ ಮಳವಳ್ಳಿಯಿಂದ ಬೆಂಗಳೂರು ಹೋಗ್ಬೇಕಾದ್ರೆ. ಅದು ಕೇಳಕ್ ಗೊತ್ತಿಲ್ಲಲ್ಲ ನಿಮ್ಗೆ, ಯಾಕೆ ತಗೋತೀರಾ ಅಂತ. ಅದೇನೋ ಹಾಳು ಬಿದ್ದಾಳಾಗ್ಲಿ ನೋಡಿ, ಇನ್ಕಲ್ ಮೇಲೆ ಬಸ್ ಕೆಟ್ಟ ನಿಂತು ಎಷ್ಟು ಗಂಟೆಗಳಾಯ್ತೋ ಗೊತ್ತಿಲ್ಲ, ಇನ್ನೂ ಕೂಡ ಲಿಫ್ಟಿಕೇಶನ್ ಗಾಡಿ ಬಂದಿಲ್ಲ. ಆಯ್ತಾ? ಇಲ್ಲಿ ವಾಹನ ಸಂಚಾರ ಸಿಕ್ಕಾಪಟ್ಟೆ ದಟ್ಟಣೆ ಆದಂತ ವಾಹನ ಸಂಚಾರ ಇಲ್ಲಿ ತಾವೇ ನೋಡ್ತಾರೆ, ಇನ್ಕಲ್ ಫ್ಲೈಓವರ್ ಮೇಲೆ ಇರುವಂತದ್ದು. ಹಾಗಾಗಿ ಸಂಬಂಧಪಟ್ಟಂತವ್ರು ಯಾರಿದ್ರ ಗಾಡಿಗಳನ್ನ ಸುರಕ್ಷಿತವಾಗಿ ಕಳಿಸ್ಕೊಡೋದು ಮೊದಲು ಕಲೀರಿ ನೀವು, ಡಿಪೋ ಮ್ಯಾನೇಜರ್ಗಳೇ, ಎಂ ಡಿ ಡಿ ಸಿಗಳೇ. ಹಾ, ನಾಚಿಕೆ ಆಗ್ಬೇಕು. ಎಷ್ಟು ಹೋಗಿದ್ರು ನಿಮ್ಗೆ ಮಾನ ಮರ್ಯಾದೆ ಇಲ್ವಾ ನಿಮ್ ಡಿಪಾರ್ಟ್ಮೆಂಟ್ಗೆ? ಕಂಡಕ್ಟರ್ ಡ್ರೈವರ್ಗಳನ್ನ ಇವತ್ತು ದಾರುಣವಾಗಿ ನಡೆಸ್ಕೋತೀರ ನೀವು. ಹಾ, ಇನ್ ಕೇಸ್ ಏನಾನ ಇಲ್ಲಿ ಬಂದ್ ಏನಾನ ಗಾಡಿ ಅವಘಡ ಆಗಿದ್ರೆ ಸಾಯ್ತಿದ್ದು ಸಾರ್ವಜನಿಕರು. ಒಳಗಡೆ ಅದು ಎಷ್ಟು ಜನ ಇರ್ತಾರೆ ಏನೋ. ಪಕ್ಕದಲ್ಲಿ ಲೈಟ್ ಕಂಬ ಲೈಟ್ ಕಂಬ ಕೂಡ ಇದೆ, ಎಲೆಕ್ಟ್ರಿಷಿಯನ್ ಕಂಬ ಕೂಡ ಇದೆ. ಪಾಪ ಅವ್ರು ಕಂಟ್ರೋಲ್ ಮಾಡಿದಾರೆ ಅವರು, ಡ್ರೈವರ್ ಕಂಡಕ್ಟ್ರು ಕಂಟ್ರೋಲ್ ಮಾಡಿದಾರೆ. ಕಂಡಕ್ಟರ್ ಹಿಂದೆ ಇರ್ತಾರೆ ಪಾಪ, ಡ್ರೈವರ್ ಕಂಟ್ರೋಲ್ ಮಾಡಿರ್ತಾರೆ. ಅಂತ ಒಳ್ಳೆ ಡ್ರೈವರ್ಗಳು ಇರ್ತಾರೆ ನಮ್ಮಲ್ಲಿ ಕೆ ಎಸ್ ಆರ್ ಟಿ ಸಿಲಿ. ನೀವು ಒಳ್ಳೆ ವ್ಯವಸ್ಥಿತವಾದಂಥ ಬಸ್ ಆ ತೂತ ಆಗಿದೆಯಲ್ರಿ, ಅಲ್ಲಿ ಹಿಂದ್ಗಡೆ ಟೈರ್ ತೂತ ಆಗಿದೆ. ಏನ್ ಮೇಂಟೈನ್ ಮಾಡ್ತೀರ ನೀವೆಲ್ಲ? ನಾಚಿಕೆ ಮಾನ ಮರ್ಯಾದೆ ಬಿಡ ನೀವು ಡಿಪಾರ್ಟ್ಮೆಂಟ್ಗೆ. ಅತಿ ಹೆಚ್ಚು K S R T C ಬಗ್ಗೆ ಸುದ್ದಿ ಮಾಡ್ತಾನೆ ಇರ್ತೀನಿ. ಜಮ್ ಇದು ಜನನಿಬಿಡ ಪ್ರದೇಶ, ಫ್ಲೈಓವರು. ಇನ್ ಕೇಸ್ ಏನಾರ ಗಾಡಿ ಆಕ್ಸಿಡೆಂಟ್ ಆಗಿದೆ ಏನ್ ಮಾಡ್ತಿತ್ತು? ಮೊದಲು ಕ ಮೊದಲು ಲಿಫ್ಟಿಕೇಶನ್ ಮಾಡಿ ನಿಮ್ಮ ಯೋಗ್ಯತೆಗೆ. ಗಂಟೆ ಗಂಟೆ ಆದ್ರೂ ಬರಲ್ಲ. ಮತ್ತೆ ಡಿಪೋದಲ್ಲೆಲ್ಲ ನೀವೇನ್ ಮಾಡ್ತೀರಾ ನೀವು?